ನಮ್ಮ ಇಲ್ಲಿ ಇತಿಹಾಸದಲ್ಲಿ ಬರೀ ಅಪ್ಪ ಮಕ್ಕಳು ರಾಜಕೀಯ, ಮೊಮ್ಮಕ್ಕಳ ರಾಜಕೀಯ ಜಾಸ್ತಿ ಆಗ್ಬಿಟ್ಟಿದೆ. ಈ ರಾಜಕೀಯನ ಇದನ್ನ ಧ್ರುವೀಕರಿಸಬೇಕಂದ್ರೆ ಇವ್ರನ್ನ ಕಡೆಗಣಿಸ್ಬೇಕು. ರಾಜಕೀಯ ಧ್ರುವೀಕರಣ ಮಾಡಿಸ್ಬೇಕಂದ್ರೆ ದುಡ್ಡು ಕಳಿಸಬೇಕು, ಇವ್ರನ್ನ ಓಡಿಸ್ಬೇಕು ನನ್ನ ಮಕ್ಕಳನ್ನ.
ನಮ್ ಗೌಡನೇ ಆಗ್ಬೇಕು.
ಯಾರು?
Prajwal.
Prajwal ಅವರು. ಯಾಕೆ ಯಾಕೆ?
ನಮ್ಮ ಜನ ನಮ್ ಗೌಡ.
ನಮಸ್ಕಾರ, karnataka tv ಗೆ ಸ್ವಾಗತ. ಹಾಸನ ಜಿಲ್ಲೆಯ ಲೋಕಸಭಾ ಅಖಾಡದಲ್ಲಿದ್ದೀವಿ. ಸದ್ಯ ನಾವಿದ್ದೀವಿ ಪ್ರೆಸೆಂಟ್ ಈಗ ಬೈಪಾಸ್ ರಸ್ತೆಯಲ್ಲಿರುವ ರಿಂಗ್ ರೋಡ್ ಅಲ್ಲಿ ಒಂದು ಟೀ ಅಂಗಡಿ ಮುಂದೆ ಇದ್ದೀವಿ. ಟೀ ಅಂಗಡಿ ಅನ್ನೋದಕ್ಕಿಂತ ಏನಣ್ಣ ಡೈರಿನ ಇದು? ಎಸ್, ಡೈರಿ ಮುಂದೆ ಇದ್ದೀವಿ. ಇಲ್ಲಿ ಜನ ಕೂತಿದ್ದಾರೆ, ನೋಡ್ಬೋದು ನೀವು. ಇವರು ಯಾರನ್ನ MP ಆಗ್ಬೇಕು ಅಂತ ಬಯಸ್ತಾರೆ, ಅವ್ರ ಮನಸ್ಸಲ್ಲಿ ಒಂದು ಆಸೆ ಇರುತ್ತಲ್ಲ, ಬನ್ನಿ ತಿಳ್ಕೊಳ್ಳೋಣ ಏನ್ ಹೇಳ್ತಾರೆ ಅಂತ. ಸರ್ ನಮಸ್ಕಾರ ಸರ್. ಸರ್ ಹೆಸರು ನಿಮ್ದು?
ವೆಂಕಟೇಗೌಡ ಅಂತ ಹೇಳಿ.
ಕುತ್ಕೋಬೋದಾ ಸರ್? ಯಾರು MP ಆಗ್ಬೇಕು ಸರ್ ಹಾಸನ್ಗೆ?
ಈಗೇನು ಯಾರು MP ಮಾಡಿದ್ರು ಇಲ್ಲಿ ಮಾಡ್ತಾ ಇಲ್ವ, ಇಲ್ಲಿ ಇದೇ ಕೆಲಸ.
ಏನಾಗಿದೆ ಅಂತ
ಇಲ್ಲಿ ಹೋಗಿಲ್ವ, ಇಲ್ಲಿ ಕೆರೆ ತುಂಬ್ಕೊಂಡು ಈಚಾಡ್ಬೋದು ಹಂಗೆ.
ಓಹೋ. ಸೊ ಯಾರು MP ಆಗ್ಬೇಕು ಹೇಳಿ ಸರ್, ಹೋಗ್ಲಿ ನಿಮ್ ಬೆಂಬಲ ಹೇಳಿ ಸರ್.
MP ಅಂತಂದ್ರೆ ಇನ್ನೇನು ಯಾರಾದ್ರೂ ಆಗತ್ತೆ, ಇನ್ನೇನು ಅಲ್ಲಿ ಮೋದಿ ಆಗ್ಬೇಕಷ್ಟೇ.
ಅಲ್ಲಿ ಮೋದಿ ಆಗ್ಬೇಕು. ಇಲ್ಲಿ
ಇಲ್ಲಿ ಇನ್ನೇನು ಯಾರು ಬರ್ತಾರೆ ಅಂತ ಗೊತ್ತಾಗಲ್ಲ, ಹೇಳಕ್ಕಾಗಲ್ಲ.
ನಿಮ್ಗೊಂದು ಆಸೆ ಇರುತ್ತಲ್ಲ ಸರ್, ಇಂಥವ್ರು ಆಗ್ಬೇಕಿಲ್ಲ ಅಂತ ಯಾರು?
ಇಲ್ಲಿ ನಾವೇನು ಸೆಲೆಕ್ಷನ್ ಮಾಡಿಲ್ರಪ್ಪ, ಯಾರು ಬರ್ತಾರೆ ನೋಡೋಣ. ನಾವೆಂತೂ BJPಗೆ.
BJPಗೆ ಯಾಕೆ ಸರ್ BJPಗೆ?
BJP Modi ಇರಬೇಕು ನಮಗೆ. ಯಾಕೆಂತಂದ್ರೆ ವಿದ್ಯಾ ಯಾವ್ದಾದ್ರು ಆಗ್ಬೇಕು ಅಂದ್ರೆ ಮೋದಿಯಿಂದಲೇ ಆಗ್ಬೇಕು.
ಓಕೆ,
ಇಲ್ಲೆಲ್ಲ ಯಾರು ಅಂತ ಹೇಳೋರಿಲ್ಲ.
ಅಂದ್ರೆ ನಿಮಗೆ ಪ್ರಧಾನಿ ಮೋದಿ ಅವ್ರು ಆಗ್ಬೇಕು ಅಂತ ಹೇಳ್ತಿದ್ರೆ. ಓಕೆ, ರಾಹುಲ್ ಗಾಂಧಿ devegowda ರು ಬೇಡವಾ?
ಹೌದು, ಬೇಡ, ಸಾಕು ನೋಡಿ, ಸಾಕಾಯ್ತು.
ಯಾಕೆ? ನೋಡ್ ಸಾಕಾಗೈತೆ. ರಾಹುಲ್ ಗಾಂಧಿ ಅವ್ರು ಇನ್ನೂ ನೋಡಿಲ್ವಲ್ಲ ನೀವು?
ರಾಹುಲ್ ಗಾಂಧಿ ಅವನೊಬ್ಬ, ನೀನೊಂದು ಬೇಡ ಅವನು.
ಸರ್ ನಮಸ್ಕಾರ ಸರ್.
ನಮ್ಗೇನು ಮಾತಾಡಕ್ ಬರಕಲ್ಲ.
ಅಯ್ಯೋ, ಮಾತು ಯಾರಿಗ್ ಬರಲ್ಲ ಹೇಳಿ ಕಾಲದಲ್ಲಿ. ಓಕೆ, ಯಾರು MP ಆಗ್ಬೇಕು ಅಲ್ಲಿ?
ರಾಜಕೀಯನೇ ಗೊತ್ತಿಲ್ಲ ನಮ್ಗೆ.
Prajwal revanna ಅವ್ರು ಬೇಕಾ, a manju ಅವ್ರು ಬೇಕಾ?
ನಮ್ಗೆ ಯಾರು ಬೇಡ.
ಯಾರು ಬೇಡ.
ನಾವು ಓಟ್ನೇ ಹಾಕಲ್ಲ, ಆಯ್ತಾ?
ಯಾ ಸರ್, ಹಂಗ್ ಮಾಡಕ್ ಹೋಗ್ಬೇಡಿ, ಓಟ್ ಹಾಕ್ಬೇಕು, ಅಧಿಕಾರ ಅದು ನಿಮ್ದು. ಓಕೆ, ಪ್ರಧಾನ ಮಂತ್ರಿ ಯಾರು ಬೇಕು ಹೋಗ್ಲಿ?
ಅದು ಈಗ ಬಂದ್ರೆ ನಮ್ಮನೆಗೆ ತಂದು ಕೊಡ್ತಾರ? ಕೊಡ್ತಾರ.
ಅಲ್ಲ, ಯಾರನ್ನ ಗೆಲ್ಲಿಸ್ತೀರಿ ಅಂತ ಹೇಳ್ತೀರಲ್ಲ ನೀವು, ಹಕ್ಕಿರುತ್ತೆ ನಿಮ್ಗೆ, ಕೆಲಸ ಮಾಡಿಸ್ಕೊಡ್ ಬನ್ನಿ ಅಂತ ಕರಿಬೋದು.
ಅಲ್ಲ, ಈಗ ಗೆಲ್ಲಿಸ್ತೀವಿ. ಈಗ ನಮ್ಮ ಮನೆಯಲ್ಲಿ ಏನಾರ ಕಷ್ಟ ಸುಖ ಇತ್ತು ಅಂದ್ರೆ ಮಾಡ್ಕೊಡ್ತಾರ ಬಂದು, ದುಡ್ಡು ಕಸ ಕೊಡ್ತಾರ.
ಈಗ ನಿಮ್ಗೆ ಯಾರು ಬೇಡ ಇವ್ರಿಬ್ರಲ್ಲಿ? ಇವ್ರಿಬ್ರಲ್ಲಿ ಯಾರು ಬೇಡ ನಿಮ್ಗೆ?
ನಾವು ಓಟ್ನೇ ಹಾಕಕ್ಕಲ್ಲ.
ಓಕೆ, ಓಟ್ ಹಾಕ್ಬೇಕು, ನಿಮ್ದು ದೊಡ್ಡ ತಪ್ಪಾಗುತ್ತೆ.
ತಪ್ಪು ನಿಮ್ದು.
ಬನ್ನಿ ಸರ್, ಮುಂದೆ ಬನ್ನಿ ಸರ್. ಸರ್ ನಮಸ್ಕಾರ, ಬನ್ನಿ.
ನಮಸ್ಕಾರ.
ಹೇಳಿ ಸರ್, ಯಾರು MP ಆಗ್ಬೇಕು ಅಂತ ಬಯಸ್ತೀರಾ ಹಾಸನ್ಗೆ?
ಮೋದಿ ಆಗ್ಬೇಕು ಸರ್.
ಸರ್ ಇಲ್ಲಿ
ಅಲ್ಲ, ಮೋದಿ ಇದು vale manju.
ಮುಂದೆ ಬನ್ನಿ ಸರ್.
ಹೇಳಿ ಹೇಳಿ.
ಯಾಕೆ?
ಯಾಕೆಂದ್ರೆ ಅವರು ಹಿರಿಯರು ಸ್ವಲ್ಪ ಅಂತ, ಹಿರಿಯರು ಸ್ವಲ್ಪ BJPಗೆ ಒಲವಿದೆ ಹೆಚ್ಚು. ಒಂದು ಮೋದಿ ಪ್ರಧಾನಿ ಆಗ್ತಾರೆ.
ಸೊ ಇಲ್ಲಿ a manju ಅವರು ಕಾಂಗ್ರೆಸ್ ನಿಂದ ಬಂದಂತವ್ರು BJPಗೆ ಅನ್ನೋ ಒಂದು ಮಾತುಗಳೆಲ್ಲ ಕೇಳಿ ಬರುತ್ತೆ
ಎಲ್ಲ ಕಾಮನ್ ಸರ್ ಅದು. ರಾಜಕೀಯ ಹರಿಯ ನೀರು, ಯಾರು ಶಾಶ್ವತ ಅಲ್ಲ. ಇವ್ರು ಅವ್ರ ಮನೆ, ಅವ್ರ ಇವ್ರ ಮನೆ ಎಲ್ಲ ಓಡಾಡ್ತಾ ಇರ್ತಾರೆ, ಏನ್ ಮಾಡೋಕ್ಕಾಗಲ್ಲ. ಕಾಂಗ್ರೆಸ್ನಲ್ಲಿ JDS ಒಟ್ಟಾಗಿಲ್ವಾ? ಅದು ಒಂದಲ್ವಾ? ಅಧಿಕಾರಕ್ಕೋಸ್ಕರ ಎಲ್ಲ ಬೇರೆ ಬೇರೆ ಆಗ್ತಾ ಇರ್ತಾರೆ, ಒಟ್ಟಾಗ್ತಾ ಇರ್ತಾರೆ, ಕಾಮನ್ ಅದು.
ಸರ್. ಈಗ ಓಕೆ, a manju ಅವ್ರು ಯಾಕೆ ಬೇಕು ಅನ್ನೋದು ಕೇಳಿದ್ರೆ, prajwal revanna ಯಾಕೆ ಬೇಡ?
ಅವ್ರು ಇನ್ನೂ ಚಿಕ್ಕವರು, ಸ್ವಲ್ಪ ಟೈಮ್ ಇತ್ತು ಅವ್ರಿಗೆ, ಸ್ವಲ್ಪ ವಯಸ್ಸಿತ್ತು ಅವ್ರಿಗೆ.
ಹಾಗಾಗಿ
MP ಹಾಕಿನ್ನೂ ಟೈಮ್ ಬೇಕಾದಷ್ಟಿತ್ತು.
First of all aged person ಬೇಕಲ್ವಾ ಪಾರ್ಲಿಮೆಂಟ್ಗೆ. ಇವರು ಮನೆ ಕುಟುಂಬ ರಾಜಕೀಯ ಅನ್ನೋದಕ್ಕೋಸ್ಕರ ಬೇಡ ಅನ್ನೋದು ಜನಗಳು ತೀರ್ಮಾನ ಮಾಡಿದ್ದಾರೆ.
ಜನಗಳ ತೀರ್ಮಾನ ಮಾಡಿದ್ದಾರೆ. ಓಕೆ ಸರ್, ಈಗ ಪ್ರಧಾನಮಂತ್ರಿ ಯಾರು ಬೇಕು ಸರ್?
ಮೋದಿ ಹಾಕ್ಬೇಕು.
ಯಾಕೆ?
ಏನೋ ಅವರು 5 ವರ್ಷ ಒಂದು ಟೈಮ್ ಕೊಟ್ಟಿದ್ದೀವಿ, ಇನ್ನೂ ಒಂದು 5 ವರ್ಷ ನೋಡೋಣ ಅಂತ ಅನಿಸ್ತಾ ಇದೆ. ಎರಡನೇ ಬಾರಿ ಟೈಮ್ ಇದೆ ಅವರಿಗೆ. 5 ವರ್ಷದಲ್ಲಿ ಎಲ್ಲನೂ ಮಾಡೋಕ್ಕಾಗಲ್ಲ. ಇನ್ನೊಂದು 5 ವರ್ಷ ಟೈಮ್ ಕೊಟ್ಬಿಟ್ಟು ಮುಂದೆ ಏನಾದರೂ ಒಳ್ಳೇದಾಗ್ಬೋದು. 5 ವರ್ಷ ಕಳೆದ ಮೇಲೆ ಮತ್ತೆ ಯಾರನ್ನು ಮಾಡ್ಬೋದು ಅಂತ ತೀರ್ಮಾನ ಮಾಡ್ಬೋದು.
Thank you sir. Sir ಮುಂದೆ ಬನ್ನಿ ಸರ್,
ಬನ್ನಿ ಸರ್ ಇಲ್ಲಿ.
ಮಾತಾಡೋದು ನೀವು ಬಾರಣ. ವ್ಯಾಪಾರ ಜೋರಣ?
ಏನಿಲ್ಲ, ಅಷ್ಟಕ್ಕಷ್ಟೇ, ಪರವಾಗಿಲ್ಲ.
ಅಷ್ಟಕ್ಕಷ್ಟೇ.
ನಮಸ್ಕಾರ.
ನಮಸ್ಕಾರ. ಯಾರು MP ಬೇಕು ಹಾಸನ್ಗೆ?
ಅದು ನಮ್ಮ ಮತದಾನ ನಮ್ಮ ಹಕ್ಕು, ಅದು ಗೌಪ್ಯತೆಯಾಗಿ ಕಾಪಾಡಬೇಕು. ಸಂವಿಧಾನದತ್ತವಾಗಿ ಏನು ಭಾರತೀಯ ಪ್ರಜೆಗಳಿಗೂ ಪ್ರತಿಯೊಬ್ಬರಿಗೂ ಮತದಾನ ಇದೆ, ಅವರೆಲ್ಲರೂ ಚಲಾವಣೆ ಮಾಡಬೇಕು. ಯಾರು ಪೂರ್ಣ ಬಹುಮತವನ್ನ ಪಡೆದುಕೊಂಡು ದೇಶದಲ್ಲಿ ಪ್ರಧಾನಿಯಾಗಿ ರಾಷ್ಟ್ರದ ಹಿತದೃಷ್ಟಿಯಿಂದ ಸರ್ವ ಸಮುದಾಯಕ್ಕೂ ಈ ಸರ್ವ ಹಿತಾಸಕ್ತಿಗೂ ಪೂರಕವಾಗಿ ನಡ್ಕೋತಾರೋ ಅಂತವ್ರು ಪ್ರಧಾನಿ ಆಗ್ಬೇಕು. ಅವ್ರು ಅದು ನಮ್ ಗೌಪ್ಯತೆಯಾಗಿ ಚುನಾವಣಾ ಫಲಿತಾಂಶ ಬಂದ ನಂತರ ಅದನ್ನ
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ನೀವು ಸ್ವಲ್ಪ ತಪ್ಪು ತಿಳ್ಕೊಂಡ್ಬಿಟ್ಟಿದ್ದೀರಿ. ನಾನು ನಿಮಗೆ ಇಲ್ಲಿ prajwal revanna ಅವ್ರಿಗೆ ಓಟ್ ಹಾಕ್ತೀರಾ, A manju ಅವ್ರಿಗೆ ಓಟ್ ಹಾಕ್ತೀರಾ ಅಂತ ಕೇಳಿಲ್ಲ ನಾನು. ಯಾರನ್ನ MP ಆಗ್ಬೇಕು ಅಂತ ಬಯಸ್ತೀರಾ ಅಂತ ಕೇಳಿದ್ರೆ ನಿಮ್ಮ ಮನಸ್ಸಲ್ಲಿ ಒಂದು ಆಸೆ ಇರುತ್ತಲ್ಲ, ಇಂಥವ್ರಾದ್ರೆ ಅಂತ ಅಂತವ್ರನ್ನ
ಜನಪರ ಕಾಳಜಿ ಉಳ್ಳಂತಹ ಸಂಸದೀಯ ಪಟುಗಳನ್ನ ನಾವು MP ಆಗಕ್ಕೆ ಇಷ್ಟಪಡ್ತೀವಿ. ಯಾರು ಅಂತ ಹೆಸರಿನ ಅವಶ್ಯಕತೆ ಇಲ್ಲ. ಜನ
ಅಂತ ಸಂಸದೀಯ ಪಟುಗಳಂಗಾರೆ ಯಾರು ಇಲ್ವಾ ಇಲ್ಲಿ ನಿಮ್ ಇಷ್ಟಪಡೋಂಥವ್ರು?
ಇದಾರೆ ಸರ್, ಹೌದು ಒಪ್ಕೋತೀನಿ. ಆದ್ರೆ ಅಭಿವೃದ್ಧಿ ಕಾರ್ಯಗಳನ್ನ ನಡೆಸ್ಕೊಡುವಂತ ಜನಪರ ಕಾಳಜಿ ಉಳ್ಳುವಂತ ವ್ಯಕ್ತಿಗಳಾಗಿರ್ಬೇಕು ಅಂತ ನಾನ್ ಬಯಸ ಅಂತದ್ದು.
ಈಗ ನೀವ್ ಹೇಳಿದ್ ಹೆಂಗೆ ಅಂದ್ರೆ ನಂಗೆ ಊಟ ಬೇಕು ಏನಾದ್ರು ಓಕೆ ಅನ್ನಂಗೆ ಆಯ್ತು.
ಹಂಗಿಲ್ಲ, ಅದ್ ಯಾರು ಅಭ್ಯರ್ಥಿ ಆಗ್ಬೇಕು ಅಂತ ನನ್ ಮನಸ್ಸಲ್ಲಿ ಇದೆ, ಅದನ್ನ ನಾನು ಇಷ್ಟ ಹೇಳ್ಕೊಳಕ್ ಇಷ್ಟಪಡಲ್ಲ.
ಓಕೆ, ಪ್ರಧಾನ ಮಂತ್ರಿ ಯಾರು ಬೇಕು ಹೋಗ್ಲಿ?
ಪ್ರಧಾನಮಂತ್ರಿ ಅದು ಚುನಾವಣಾ ಫಲಿತಾಂಶ ಬಂದಾದ್ಮೇಲೆ ಹೇಳ್ತೀವಿ.
ಅಣ್ಣ ಫುಲ್ ಕಥೆನೇ ಹೇಳಾಕ್ಬಿಟ್ರು. ಅಣ್ಣ ನಮಸ್ಕಾರ.
ನಾವೇನು ಮಾತಾಡೋದು,
MP ಯಾರ ಬೇಕಣ್ಣ ಹೋಗ್ಲಿ ಹಾಸನ್ಗೆ? prajwal ಬೇಕಾ, A manju ಅವ್ರು ಬೇಕಾ ಅಂತ?
ನಮ್ಮ ಗೌಡನೇ ಆಗ್ಬೇಕು.
ಯಾರು?
prajwal.
prajwal ಅವರು. ಯಾಕೆ ಯಾಕೆ?
ಹಾಂ, ಅವ ನಮ್ಮ ಜನ ನಮ್ಮ ಗೌಡ,
ಓ, ನಮ್ ಜನ ನಮ್ ಗೌಡ ಅದಕ್ಕೆ ಬೇಕು ಅಂತ ಹೇಳ್ತಿದ್ರೆ. ಓಕೆ, A manju ಅವ್ರು ಯಾಕೆ ಬೇಡ?
ನಮಗೆ ಗೊತ್ತಲ್ಲ ಅದು.
ಪ್ರಧಾನ ಮಂತ್ರಿ, ಪ್ರಧಾನ ಮಂತ್ರಿ
ಹಾಂ, ಪ್ರಧಾನಮಂತ್ರಿ ಯಾರ ನಮ್ಗೇನಕ್ಕೆ, ಅದು ನಮಗೆ ಬೇಕಿಲ್ಲ.
ನಮ್ ದೇಶ ಅಲ್ವಣ, ನಮ್ ದೇಶಕ್ಕೊಬ್ರು ಆಡಳಿತ ನಾಯಕರು ಬೇಡವಣ ನಮ್ಗೆ?
ದೇಶ ಅಂತ ಅವರಿಂದಲೇ ತಾನೇ ಹಾಳಾಗೋಯ್ತು ನಾವು, ಮೋದಿಂದಲೇ.
ಯಾರಿಂದ? ಹೇಗೆ ಹೇಗೆ?
ಹಾಂ, ಹೊಸ ಲೋಟೆಲ್ಲ ಇದು ಮಾಡಿಬಿಟ್ಟು ಇದು ಮಾಡಿ
ಓಹೋ, ಹಾ, ಹಾಗಾದ್ರೆ ಅವ್ರು ಬೇಡ ನಿಮ್ಗೆ.
ಅದರಿಂದ ನಮಗೆ ಬೇಕಿಲ್ಲ ಅವರು, ನಮಗೆ ಓಡಬೇಕು.
ಇನ್ಯಾರು ಬೇಕು? ಯಾರು ಗೌಡ ಅಂದ್ರೆ ಈಗ ಪ್ರಧಾನಿಗೆ?
ಹಾಂ,
devegowda ರು ಬೇಕು ಅಂತನಾ? ಯಾಕೆ devegowda ರು ಬೇಕು?
ನಾವು ಕೇಳಿದ್ರೆ ಇನ್ನೇನಂತ ಹೇಳೋದು,
ಈಗ ಮೋದಿ ಯಾಕೆ ಬೇಡ ಅನ್ನೋದಕ್ಕೆ ಕಾರಣ ಹೇಳಿದ್ರಿ, devegowda ರು ಬೇಕು ಅನ್ನೋದಕ್ಕೆ ರೀಸನ್ ಹೇಳಿ.
ಅವು ನಮ್ಮೂರು ಬೇಕು.
ಓಕೆ, ಇದೇ ರೀಸನ್ ಸಾಕು, ನಮ್ಮೂರು ಬೇಕು. ಅಣ್ಣ ಓಡಾಯ್ತಲ್ಲ, ಯಾರು MP ಆಗ್ಬೇಕು ಹಾಸನ್ಗೆ?
ಅವು ಅಣ್ಣ ಆಯಿತು. ಹಾಸನಿಗೆ prajwal.
ಯಾಕೆ?
ಇಷ್ಟ.
ಇಷ್ಟ ಫ್ಯಾನ್.
ಫ್ಯಾನ್.
ಓಕೆ, A manju ಯಾಕೆ ಬೇಡ?
ಅವರು BJP.
ಓ, BJP ಅಂದ್ರೆ ನೀವು JDS ಅವರು ಅಂತ.
JDS Congress ಎರಡು ಒಂದೇ.
JDS Congress ಎರಡು ಮೈತ್ರಿ ನಿಮ್ದು.
ಹ್ಞೂ.
A manju ಅವರು ಕಾಂಗ್ರೆಸ್ ಇಂದ ಹೋದವರಲ್ವಾ?
ಹ್ಞೂ, ಹೋಗಿ ಪಾರ್ಟಿ ಬಿಟ್ಬಿಟ್ರಲ್ಲ, ಬೇಡ.
ಪಾರ್ಟಿ ಬಿಟ್ಟಿದ್ ಬೇಡ. ಓಕೆ, ಪ್ರಧಾನಮಂತ್ರಿ ಯಾರಾಗಬೇಕು?
ರಾಹುಲ್ ಗಾಂಧಿ ಆಗ್ಬೇಕು.
ರಾಹುಲ್ ಗಾಂಧಿ ಯಾಕೆ?
ಹ್ಞೂ, ಒಳ್ಳೆ MP.
ಯಾಕೆ?
ಈಗ BJP ಇದೆ, ಏನು ಮಾಡಿಲ್ಲ. ಸಿಲಿಂಡರ್ ರೇಟ್ ಜಾಸ್ತಿ ಇದೆ, ಪೆಟ್ರೋಲ್ ರೇಟ್ ಜಾಸ್ತಿ ಇದೆ. ಈಗ ರಾಹುಲ್ ಗಾಂಧಿ ಬಂದರೆ, ಮೊದಲು ಕಾಂಗ್ರೆಸ್ ಇದ್ದಾಗ ಚೆನ್ನಾಗಿತ್ತು, ಈಗ ಹೆಂಗಿದೆ?
ಮೋದಿ ಯಾಕೆ ಬೇಡ?
ಮೋದಿ ಇದೆ, ಪೆಟ್ರೋಲ್ ರೈಟ್ ಜಾಸ್ತಿ, ಪೆಟ್ರೋಲ್ ರೇಟು, ಅಕ್ಕಿ ರೇಟು ಎಲ್ಲ ಜಾಸ್ತಿ ಜಾಸ್ತಿ ಆಗ್ತಿದೆ, ಅದಕ್ಕೋಸ್ಕರ ಬೇಡ.
ಜೋರಾಗಿ ಹೇಳೋಣ. ಹಾ, ಹ್ಮ್ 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 ಎಲ್ಲ ರೇಟ್ ಜಾಸ್ತಿ ಆಗಿದೆ ನಿಮ್ಗೆ.
GST ಹಾಕ್ತವ್ರೆ.
ಏನ್ ಹೇಳ್ತೇಣ?
ಅಣ್ಣ, ನಮ್ದು JDS, JDS to Congress.
ಹ್ಮ್ ಹ್ಮ್
ಅಲ್ಲಿ ರಾಹುಲ್ ಗಾಂಧಿ, ಇಲ್ಲಿ prajwal.
ಯಾಕೆ?
ಇಲ್ಲಿ prajwal ಅಂದ್ರೆ ನೋಡ್ಬೇಕು.
ಹ್ಮ್
ಇಲ್ಲಿ JDS BJP ಮತ್ತೆ ಕಾಂಗ್ರೆಸ್ ಬಂದು ಏನು ಮಾಡಿಲ್ಲ.
ಹ್ಮ್
ಈ ಸತಿ JDS ಏನ್ ಮಾಡ್ಬೇಕು ನೋಡ್ಬೇಕು.
JDS ಏನ್ ಮಾಡುತ್ತೆ ಅಂತ ನೋಡ್ಬೇಕು ನೀವು. ಓಕೆ, ಪ್ರಧಾನಮಂತ್ರಿಗೆ ಹೇಳಿದ್ರ ರಾಹುಲ್ ಗಾಂಧಿ ಅಂತ.
ಪ್ರಧಾನಮಂತ್ರಿ ಇಲ್ಲಿ ಮೋದಿ ಬಂದು ಏನು ನಮಗೆ ಸೌಲಭ್ಯ ಏನು ಆಗಿಲ್ಲ.
ಹ್ಮ್ ಹ್ಮ್ ಏನೇನ್ ಆಗ್ಬೇಕಿತ್ತು ಇಲ್ಲಿ?
ಈಗ ನೋಡ್ಬೇಕು ರಾಹುಲ್ ಇಲ್ಲಿ ಏನೋ ಒಂದು ಕೆಲಸಗಳಾಗ್ಲಿ ಏನು ನೆಟ್ಟಿಗಿಲ್ಲ. ನೋಡ್ಬೇಕು ಈ ಸತಿ ರಾಹುಲ್ ಗಾಂಧಿ ಬಂದು GST ಬಗ್ಗೆ ಏನ್ ಮಾಡುತ್ತೋ ಅದ್ರ ಮೇಲೆ ನೋಡ್ಬೇಕು.
ಹ್ಮ್ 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 ಓಕೆ, thank you sir. ನಮಸ್ಕಾರ.
ನಮಸ್ಕಾರನಪ್ಪ.
ಸಂಸದರು MP ಹಾಸನ್ಗೆ ಯಾರಾಗ್ಬೇಕು ಅಂತ ಇಷ್ಟಪಡ್ತೀರಾ ನೀವು?
ನಾವು BJP ಆಗಬೇಕು ಅಂತ ಇಷ್ಟಪಡ್ತೀವಿ.
ಅಂದ್ರೆ A manju ಅವ್ರು ಬೇಕು ಅಂತ ಹೇಳ್ತಾರೆ, ಯಾಕೆ?
ಏನು ನಾವು ಕಾರ್ಯಗಳು ಮಾಡ್ತಾರೆ, ಇದು ಮಾಡ್ತಾರೆ. ಈಗ ಕಾಂಗ್ರೆಸ್ನವ್ರು ಏನು ಮಾಡ್ತಾ ಇಲ್ಲ.
ಸ್ವಲ್ಪ ಜೋರಾಗಿ ಹೇಳಿ. ಹ್ಮ್
ಆದ್ದರಿಂದ ಈ ಹಿಂದುಳಿದು ಪ್ರತಿಯೊಂದು ಕೆಲಸಗಳು ಅವ್ರು ಮಾಡಲಿ ಅಂತೇಳಿ ನಾವು ಬಯಸ್ತಾ ಇದ್ದೀವಿ.
prajwal revanna ಯಾಕೆ ಬೇಡ?
ಹಾಂ, ಬೇಡ,
ಅದೇ ಯಾಕೆ ಅಂತ.
ಏನೋ ಇಷ್ಟ ಇಲ್ಲ.
ಪ್ರಧಾನಮಂತ್ರಿ ಯಾರಾಗಬೇಕು?
ಪ್ರಧಾನಮಂತ್ರಿ ಈಗಿದ್ದಾರೆ ಆಗ್ಬೇಕು.
ಮೋದಿ ಅವರೇ ಆಗ್ಬೇಕಾ? ಯಾಕೆ?
ಅವರು ನಿಷ್ಠೆಯಿಂದ ಕೆಲಸ ಮಾಡ್ತಾರೆ. ಇದು ಇವ್ರಂಗೆ ಲಂಚ ಕೋರು ಕೋರು ಇದು ಇಲ್ಲ. ಒಳ್ಳೆ ಮನುಷ್ಯ, ಒಳ್ಳೆ ಯೋಗ್ಯವಾದರು. ಇದ್ರ ಮೇಲೆ ಇವ್ರು ಬೇಕು ಅಂತ.
Thank you sir. Sir ನಮಸ್ಕಾರ.
ಸರ್ ನಮಸ್ತೆ, ಹೇಳಿ ಸರ್.
ಈ ಕಡೆ ಈ ಕಡೆ ಕ್ಯಾಮ್ರಾ ಕಾಣ್ಬಾರ್ದ ನೀವು? ಯಾರು MP ಆಗ್ಬೇಕು ಅಂತ ಇಷ್ಟಪಡ್ತೀರಾ ಹಾಸನ್ಗೆ?
ಆದ್ರೆ MP Hassan ಜಿಲ್ಲೆ ಒಳಗೆ ಹಾಸನ ಜಿಲ್ಲೆಯವರು ಮಾಜಿ ಪ್ರಧಾನಿ ಇದೆ devegowda ರು, ಈ ಕೆಲಸ ಹೋಗೋರು ಆಗ್ತಾ ಇದ್ದಾರೆ. ಒಬ್ಬ ಮಾಜಿ ಪ್ರಧಾನಿ ಬೆಲೆ ಕೊಡ್ಲೇಬೇಕಲ್ಲ, ಅವ್ರು ಆಗ್ಬೇಕು ಅಂತ ಆಸೆ ಇದೆ. ಅಲ್ಲಿ ಮೋದಿಯವ್ರು ಆಗ್ತಾರೆ ಅಂದ್ರೆ ಅದು ನಾವು ತಪ್ಪೇನಿಲ್ಲ. ಅವ್ರು ಮೋದಿಯವ್ರು ಆಗ್ತಾರೆ ಅಂದ್ರೆ ಮೋದಿಯವ್ರು ಆಗ್ಲಿ. ಇಲ್ಲಿ ಸಂಬಂಧಪಟ್ಟಾಗ ಏನೇನಾಗಬೇಕು, ಏನ್ ಕೆಲಸ ನಡೀತಾವೆ, ಯಾರಿಂದ ಆಗುತ್ತೆ, ಯಾರಿಂದ ಬರುತ್ತೆ, ಅದು ಜನತೆ ಮತದಾರರು ನಿರ್ಧಾರ ಮಾಡ್ತಾರೆ.
ಓಕೆ, ನಿಮ್ಗೆ ಇಲ್ಲಿ prajwal revanna ಅವ್ರ MP ಆಗ್ಬೇಕು, ಅಲ್ಲಿ PM ಮೋದಿನೇ ಆಗ್ಬೇಕು ಅಂತ ನೀವು ಹೇಳ್ತಿರೋದು.
ಇರ್ಬೋದು, ಇಲ್ಲ ಅಂತ ಹೇಳಲ್ಲ. ಒಂದ್ ವೇಳೆ ಈಗ ಮಿಶ್ರಿತ ಸರ್ಕಾರ ಮಾಡ್ಕೊಂಡಿದ್ದಾರೆ karnataka ದಲ್ಲಿ, ಇದು ಮಾಯಾವತಿ ಆಗ್ಲಿ, ಮಮತಾ ಬ್ಯಾನರ್ಜಿ ಆಗ್ಲಿ, ಎಲ್ಲ ಮಾಡ್ಕೊಂಡಿದ್ದಾರೆ. ಈ ಮೋದಿನೇ ಆತಾರೆ ಅಂತ ನೀವು ಹೇಳಕ್ಕಾಗಲ್ಲ, ನಾನು ಹೇಳಕ್ಕಾಗಲ್ಲ.
ಈಗ ನೀವು TV news ಅಲ್ಲಿ ಬಂದಿದ್ರ, ಈಗ ನೀವೇ ಕನ್ಫರ್ಮ್ ಇವರೇ ಆತರ ಅಂತ ಹೇಳಕ್ಕಾಗಲ್ಲ. ಈಗ ಮೋದಿ ಅವರು 284 ತಗೊಂಡಿದ್ನಿ ಅಂತ ಹೇಳಿದ್ದಾರೆ.
ಇಲ್ಲ ಇಲ್ಲ ಇಲ್ಲ.
ಆತರ ಅವರೇ 272 ಸಾಕು, 73 ಪ್ರಧಾನಿ ಹಾಕಿ ಇವರೆಲ್ಲ ಒಗ್ಗಟ್ಟಾಗಿರೆ. ಅವತ್ತಿನ ಫಲಿತಾಂಶ ಏನ್ ಬರ್ತೇವೆ ಮೇ 23, ಅದ್ ನಾವು ಕಾಯ್ಬೇಕಲ್ಲ.
ಅಂದ್ರೆ ಯಾರ್ಯಾರ ಜೊತೆ ಬೇಕಾದ್ರೂ ಸಮ್ಮಿಶ್ರ ಆಗ್ಬಿಡ್ತಾರೆ ಅಂತನಾ?
ಹಾ, ಹಂಗೆ ಈಗೆಲ್ಲ ಒಂದಾಗ್ಯಾರೆ, ಮೋದಿ ಅವರು ಒಬ್ರು ಒಂದೇ ಆಗ್ಯಾರೆ. ಈಗ ಒಳ್ಳೆ ಆಡಳಿತ ಕೊಡ್ತಾರಂತೆ, ಮೋದಿ ಒಳ್ಳೆ ಆಡಳಿತ ಕೊಡ್ತಾರೆ ಅಂತ ಹೇಳಿದಾರೆ. ಈಗ ನಮ್ಮ ಹಾಸನಕ್ಕೆ ನಮ್ಮ ಹಾಸನ ಯಾರು ಅಭಿವೃದ್ಧಿ ಮಾಡ್ತಾರೆ ಅವ್ರ ಮತದಾರರು ನಿರ್ಧಾರಣೆ ಮಾಡ್ತಾರೆ. ಈಗ devegowda ರು ಮಾಡ್ತಾ ಇದಾರ, ಈಗ devegowda ರು ಮಾಡ್ತಾರೆ, kumaraswamy ಅವರು ಒಳ್ಳೇದ್ ಮಾಡಿದ್ರ ಹಾಸನಕ್ಕೆ, ಈ ಮತದಾರರು ಡಿಸೈಡ್ ಮಾಡ್ತಾರೆ. ಅದಕ್ಕೆ ಏನಾಗುತ್ತೆ, ಮತದಾರ ಏನ್ ಡಿಸೈಡ್ ಮಾಡ್ಕೊಂಡು ಇವತ್ತು ಏನ್ ಮಾಡ್ತಾರ ಅಂತ ಡಿಸೈಡ್ ಮಾಡ್ತಾರೆ.
ಡಿಲೀಟ್ ಆಗುತ್ತಾ, ಎಕ್ಸ್ಪ್ರೆಸ್ ಆಗುತ್ತಾ
ಈಗ ನಮ್ಮಿಲ್ಲಿ ಇದಕ್ಕೆ ಇರೋದಕ್ಕೆ ಇವರೇ ಆಗ್ಬೇಕು ಅನ್ನೋ ಒಂದು ದೃಷ್ಟಿ ಇದೆ.
ಓಕೆ ಅಮ್ಮ,
ಅಲ್ಲೇನಾತ್ರ ಗುಜರಾತಿನಲ್ಲಿ ಅವ್ರು ನಿಂತಾರೆ, ಅವ್ರು ಹೇಳ್ತಾ ನಿಂತಾರೆ, ರಾಹುಲ್ ಗಾಂಧಿ ನಿಂತಾರೆ.
ಎಕ್ಸಿಕ್ಯೂಟ್ ಆಗುತ್ತಾ ಡಿಲೀಟ್ ಆಗುತ್ತಾ ಬೇಕಲ್ಲ ಮೈನ್ ಇದು
ಓ ಬೀಗ ಮದುವೆ ಆಗಿಲ್ಲ ಅವನೇ ಇದಾಗಬೇಕು ಅಂತವ್ರೆ, ರಾಹುಲ್ ಗಾಂಧಿ ಅವರೇ ಆಗ್ಬೇಕು ಅಂತಾರೆ ಪ್ರಧಾನಿ, ಮೋದಿ ಅವರೇ ಆಗ್ಬೇಕು ಅಂತಾರೆ.
ಕ್ಯಾಂಟೀನ್ ಯಾವುದು?
ಈಗ ನಮ್ ಗೌಡ್ರು ಹೇಳಿದ್ರು ಪ್ರಜಾಪ್ರಭುತ್ವಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಮೋದಿ ಅವರೇ ಆಗ್ಬೇಕು, ಏನ್ ಮಾಡಕ್ಕಲ್ಲ, a manju ಅವರೇ ಆಗ್ಬೇಕು ಅಂತವ್ರೆ. ಈಗ ಎಲ್ಲರೂ ಒಂದ್ ಕಡೆ ಆ ಕಡೆ ಒಲವಿದೆ, ಒಬ್ಬರು ಈ ಕಡೆ nikhil ಇದು prajwal revanna ಕಡೆಗೆ ಇದೆ, ಹಾಸನ ಕೆಲಸ ಆಗ್ಬೇಕು ಅಂತ ಈ ಕಡೆಗೆ ಇದೆ. ಒಬ್ಬ ಮಾಜಿ ಪ್ರಧಾನಿ ಅನ್ನೋದು ಒಂದು ಇದು ಇದೆ. ಒಂದ್ಸತಿ ಸೋತ್ರಲ್ಲ ತೇಜಸ್ವಿನಿ ವಿರುದ್ಧವಾಗಿ, ಅವಾಗ ಇಡೀ ನಾವು ಬೆಂಗಳೂರಿಗೆ ಹೋದ್ರು ಬೋದ್ಬಿಟ್ರು, ಮಾಜಿ ಪ್ರಧಾನಿ ನೀವು ಸೋಲ್ಸಿ ಬಂದ್ಬಿಟ್ರಲ್ಲ ನೀವು ಗಣಸ್ರಂತ ನಮ್ಮನೆ ಬೋದ್ಬಿಟ್ರು ಒಂದ್ಸತಿ ಬೆಂಗಳೂರಿಗೆ ಹೋದಾಗ.
ಹೌದೌದು.
ಅದರಿಂದ ಹಾಸನ ಪ್ರಧಾನಿ ಅನ್ನೋ ದೃಷ್ಟಿಯಲ್ಲಿ ಅನ್ಕಂಪನಿ ಇದೆ.
ಯಾರಣ್ಣ ಬೈದರು?
ನಮ್ಮಂತ ರೈತರೇ ಎಲ್ಲಿದ್ದಾರ ಬೆಂಗಳೂರಿಗೆ ಹೋದಾಗ ಒಬ್ಬ ಮಾಜಿ ಪ್ರಧಾನಿ ಸೋಲ್ಸಿದ್ರಲ್ಲ ಅಂತ ಅವತ್ತಿನ ಕಾಲದಲ್ಲಿ ತೇಜಸ್ವಿನಿ ವಿರುದ್ಧವಾಗಿ ಸೋಲ್ಸಿದ್ರಂತ ಪ್ರಧಾನಿಯಾಗಿ ಒಂದೇ ಒಂದು 96 ಆಗಿರಲ್ಲ 9 ತಿಂಗಳು, ಅದಾದ್ಮೇಲೆ ಹೋದ್ರು.
ಹಾ, ರೈತರೇ. ಹಾ ಹಾ.
ಈಗ ಹಾಸನದಲ್ಲಿ ಮತದಾರರು ಡಿಸಿಷನ್ ತಗೋತಾರೆ. ಈಗ prajwal devegowda ರು ಮೊಮ್ಮಗಾರೇ ಬೇಕು, ಇಲ್ಲ ಮೋದಿ ಅವರೇ ಬೇಕು, vale manju ಅವರು ಇವತ್ತು MP ನಿಂತಿದ್ದಾರೆ ಅವರೇ ಬೇಕು ಅಂತ ಈ ಮತದಾರರು ಡಿಸಿಷನ್ ತಗೋತಾರೆ. ಈಗ ನಾವು ತಗೊಳೋದಿಲ್ಲ. ನಿಮ್ ಸಮೀಕ್ಷೆ ನೀವು ಮಾಡ್ತಾ ಇದ್ರ ಯಾರು ಒಳ್ಳೇದಿಲ್ಲ ನಮ್ಮ ಹಾಸನ ಜಿಲ್ಲೆ ಒಳಗೆ ಒಳ್ಳೆ ಕೆಲಸ ವಗೇರೆ ಮಾಡಿದ್ದಾರೆ ಅವ್ರಿಗೆ ಓಟ್ ಮತದಾರರು ಕೊಡ್ತಾರೆ ಅಷ್ಟೇ ಹೇಳ್ಬೋದು.
Thank you sir. ಸರ್ ನಮಸ್ಕಾರ.
ಎಂತ ಸರ್,
ಯಾರು MP ಆಗ್ಬೇಕು ಅಂತ ಇಷ್ಟಪಡ್ತೀರಾ ಹಾಸನ್ಗೆ?
ನಮ್ಗೆ vale manju ಆಗ್ಬೇಕಂತ.
ಯಾಕೆ ಅಂತ ನಾನು ಕೇಳ್ತೀನಿ.
ನಮ್ಮ ಇಲ್ಲಿ ಇತಿಹಾಸದಲ್ಲಿ ಬರೀ ಅಪ್ಪ ಮಕ್ಕಳು ರಾಜಕೀಯ, ಮೊಮ್ಮಕ್ಕಳು ರಾಜಕೀಯ ಜಾಸ್ತಿ ಆಗ್ಬಿಟ್ಟಿದೆ. ಈ ರಾಜಕೀಯನ ಇದನ್ನ ಧ್ರುವೀಕರಿಸಬೇಕಂದ್ರೆ ಇವ್ರನ್ನ ಕಡೆಗಣಿಸ್ಬೇಕು. ರಾಜಕೀಯ ಧ್ರುವೀಕರಣ ಮಾಡಿಸ್ಬೇಕಂದ್ರೆ ದುಡ್ಡು ಕಳಿಸಬೇಕು, ಇವ್ರನ್ನ ಓಡಿಸ್ಬೇಕು ನನ್ನ ಮಕ್ಕಳನ್ನ. ಎಡೆ ಮಾತಿಲ್ಲ. revanna, devegowda, revanna, kumaraswamy ಎಂಟಾರು ಮೊಮ್ಮಕ್ಕಳು ಈ ಧೂಳಿಪಟ ಮಾಡ್ಬೇಕು. ನನ್ನ ಮಕ್ಕಳು ಧೂಳಿಪಟ ಮಾಡುವ ಈ ಹಾಸನ ಅಲ್ಲ, ಟೋಟಲ್ karnataka ಉದ್ಧಾರ ಆಗಲ್ಲ. ಈ ಧ್ರುವೀಕರಣ ಮಾಡಬೇಕು, ಹೊಸ ಇತಿಹಾಸ ಸೃಷ್ಟಿ ಮಾಡಬೇಕು. ಸಾರಿ, ಸೃಷ್ಟಿ ಮಾಡಬೇಕು.
ಇಲ್ಲ ಇಲ್ಲ, ಪರವಾಗಿಲ್ಲ.
ಈ mandya ದಲ್ಲಿ ಒಂದು ಹೆಣ್ಣಿನ ಗೋಳು ಕೆತ್ತಿದಾರಲ್ಲ, ಆ ಹೆಣ್ಣಿನ ಮಗಳ, ಆ ಕನ್ನಡ ಮಣ್ಣಿನ ಮಗಳು ಅವಳು. ಅವಳೇನು ಇದೆಲ್ಲ ದುಬೈಲಿ ಬಂದಿದ್ಲ, ಕನ್ನಡ ಮಣ್ಣಿನ ಮಗಳು ಅವಳು. ಅವಳನ್ನ ಎಷ್ಟು ಇದ್ ಮಾಡ್ತಾ ಇದಾರೆ ಆ ಲೋಪರ್ಸ್ ಅವರೆಲ್ಲ, ಲೋಪರ್ಸ್ ಅವರೆಲ್ಲ.
ಆ sumalatha ಅಮ್ಮನ ಏನ್ ಗೋಳ್ಕೋತಾರೆ ಅವರಂತೂ ಲೋಪರ್ಸ್ ಗೊತ್ತಾಗುತ್ತೆ. ಮುಂದಿನ 23ಕ್ಕೆ ಅವೆಲ್ಲ ಎಣಿಕೆ ದಿವಸ ಗೊತ್ತಾಗುತ್ತೆ ಆ ನನ್ನ ಮಕ್ಕಳ ಯೋಗ್ಯತೆ.
ಓಕೆ,
ನಾನು ಭೀಮೇಗೌಡ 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 ಭೀಮೇಗೌಡ, ಆ ಭೀಮೇಗೌಡ.
ಹಾ ಹಾ,
ಓಕೆ, ಹಾ ಧ್ರುವೀಕರಣ 23 ಮೇಲ್ ಗೊತ್ತಾಗೋದು.
ಸರಿ ಸರಿ, ಓಕೆ, ಸರಿ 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 ಸರ್ ನಮಸ್ಕಾರ. ಯಾರು MP ಆಗ್ಬೇಕು ಹಾಸನ್ಗೆ ಬಯಸ್ತೀರಾ?
ಹಾಸನ ಕಾಂಗ್ರೆಸ್.
ಅಂದ್ರೆ prajwal revanna ಅವರ JDS Congress ಮೈತ್ರಿ ಅಂತನಾ?
ಏ ಬರ ಇಲ್ಲಿ.
ಅಣ್ಣ ನೀನ್ ಹೇಳೋಣ ಅಣ್ಣ.
ಇಲ್ಲ ಇಲ್ಲ, ರಫ್ ರಫ್ ಕಡಪ್ಪ.
ಹೇಳಿಕೆ ಮಾತು ಪ್ರಚಾರ ಫಸ್ಟ್ ಒಳ್ಳೆ ಚೆನ್ನಾಯ್ತಲ್ಲ.
ನಾವ್ ಹೇಳಲ್ಲ, ಏನ್ ಗೊತ್ತಾ, ಜಗಳ ಅದೆಲ್ಲ ಬರ್ತದೆ.
a manju ಅಂದ್ರೆ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆ, ಹಾಗಾಗಿ ಎ ಮಂಜುನೇ ನಾನು ಆಯ್ಕೆ ಮಾಡ್ತೀನಿ ಸರ್.
ನಿಕ್ prajwal ಯಾಕೆ ಬೇಡ
prajwal ನನಗೆ ಅಷ್ಟೊಂದು ಪರಿಚಯ ಇಲ್ಲ, ಅವ್ರ ಬಗ್ಗೆ ನನಗೆ ಏನೂ ಗೊತ್ತಿಲ್ಲ.
ಸರ್ ನಿಮ್ಗೆ?
ಮೋದಿ ಮೋದಿ A manju.
A manju Modi ಯಾಕೆ?
Modi ಅಷ್ಟೇ.
ಅಪ್ಪ ಅಲ್ಲಲ್ಲ, ಅಪ್ಪ ಗದ್ದೆ ಹಾಳು ಮಾಡ್ದ, ಮಗ ಹೊಲ ಹಾಳು ಮಾಡ್ದ, ಮೊಮ್ಮಗ ಬಂದು ಏನ್ ಮಾಡ್ತಾರೋ ಗೊತ್ತಿಲ್ಲ. ಸೊ ಹಂಗಾಗಿ ನಾವು ಮೋದಿಗೆ ವೋಟ್ ಮಾಡೋದು.
ಓಕೆ ಬನ್ನಿ ಸರ್, ಹೇಳಿ ಸರ್.
ನೋಡಿ ಸರ್, ಫಸ್ಟ್ ನಮ್ಮ ದೇಶ ಉಳ್ಕೊಂಡಿದ್ರೆ ನಮ್ಮ ರಾಜ್ಯ ಭಾಷೆ ಎಲ್ಲ ಉಳ್ಕೊಳ್ಳುತ್ತೆ. ಹಾಗಾಗಿ ನರೇಂದ್ರ ಮೋದಿ ನೇತೃತ್ವದ ಯಾವುದೇ ಕ್ಯಾಂಡಿಡೇಟ್ ಇರಲಿ ಎಲ್ಲ ಕಡೆ ಬರಬೇಕು. ಅದೇ ರೀತಿ ಹಾಸನದಲ್ಲೂ ಕೂಡ ಅವರೇ ವಾಲೆ ಮಂಜೂರ್ ಅವರೇ ಬರಬೇಕು ಅನ್ನೋದು ನಮ್ಮ ಆಸೆ.
prajwal ಅವ್ರ ಯಾಕೆ ಬೇಡ?
prajwal ಅವ್ರ ಬಗ್ಗೆ ನಮಗೆ ಕೆಟ್ಟ ಅಭಿಪ್ರಾಯ ಇಲ್ಲ. ಮುಂದಿನ ಯುವಕ ಒಳ್ಳೇದು ಮಾಡಬಹುದು. ಬಟ್ ಆದ್ರೆ ದುಡ್ಡು ಮತ್ತು ದೌರ್ಜನ್ಯದ ರಾಜಕೀಯವೇ ಎಲ್ಲ ಕಡೆ ನಡೀತಾ ಹೋದ್ರೆ ಜನಸಾಮಾನ್ಯನ ಕತೆ ಹೇಳಿ. ಒಬ್ಬ ಟೀಮ್ ಅವರು ಪ್ರಧಾನಿ ಆಗ್ಬಹುದು ಅನ್ನೋ ಒಂದು ಪ್ರಜಾಪ್ರಭುತ್ವನ ಈ ರೀತಿ ವಂಶ ಪರಂಪರೆ ರಾಜ್ಯ ಆಡಳಿತ ಇಂದಿರಾ ಗಾಂಧಿ ಬೈತಾ ಇದ್ರು ಮೊದಲು, ಈಗ ಇವರು ಅದೇ ಮಾಡ್ಕೊಂಬತ್ತಾ ಇದ್ರೆ ಇಂಥದ್ದು ಸ್ವಲ್ಪ ಕಡಿಮೆ ಆಗ್ಬೇಕು ಅನ್ನೋದು ನಮ್ಮ ಅಭಿಪ್ರಾಯ.
ಮುಂದಿನ ಯುವಕರು ಬರ್ಲಿ, ಮುಂದಿನ ಯುವಕರು ಬರ್ಲಿ, aged person ಬರ್ಲಿ, ಮಾಡೋಣ ಅಲ್ವಾ?
ಎಸ್ ವೀಕ್ಷಕರೇ, okay okay
Okay,
okay are okay okay okay. Yes ವೀಕ್ಷಕರೇ, ಇದಿಷ್ಟು ಹಾಸನದ ಬೈಪಾಸ್ ಅಂದ್ರೆ ರಿಂಗ್ ರೋಡ್ ರಸ್ತೆಯಲ್ಲಿದ್ದಂತಹ ಜನರ ಅಭಿಪ್ರಾಯ ಆಗಿತ್ತು. ಮತ್ತಷ್ಟು ಹಾಸನದ ಯಾರನ್ನ MP ಆಗ್ಬೇಕಂತ ಬಯಸ್ತಾರೆ, ಯಾರನ್ನ PM ಆಗ್ಬೇಕಂತ ಬಯಸ್ತಾರೆ, ಈ ಎಲ್ಲ ಅಪ್ಡೇಟ್ಸ್ ಅನ್ನ ಕೊಡ್ತಾ ಹೋಗ್ತೀವಿ.
only for Narendra Modi, Narendra Modi.
miss ಮಾಡದೆ ನೋಡ್ತಾರೆ karnataka TV, ಇದು ಕನ್ನಡಿಗರ ಧ್ವನಿ.